ನಮಸ್ಕಾರ, Pachhetene green garden ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದ ವಿಷಯ ಏನಂದರೆ, ತಾವರೆ ಮತ್ತು ಕಮಲದ ಟಬ್ಗಳಲ್ಲಿ ಶಂಕು ಹುಳುಗಳು ತುಂಬ ಆಗಿಬಿಡತ್ತೆ. ಇವು ಎಷ್ಟು ತೊಂದರೆ ಕೊಡುತ್ತೆ, ಎಷ್ಟು ಗಿಡವನ್ನು ಹಾಳು ಮಾಡುತ್ತೆ ಅಂತ ಅದನ್ನು ಅನುಭವಿಸಿದವರಿಗೆ ಗೊತ್ತು. ಇದನ್ನು ಕೈಯಿಂದ ತೆಗೆದು ಹಾಕಲಿಕ್ಕಂತೂ ಸಾಧ್ಯನೇ ಇಲ್ಲ, ಆ ರೀತಿ ಆಗತ್ತೆ. ಇನ್ನು ಕೆಮಿಕಲ್ ಸ್ಪ್ರೇ ಆ ರೀತಿ ಮಾಡಬಹುದು ಅಥವಾ ಏನೋ ಇದೆ ಗೊತ್ತಿಲ್ಲ ನನಗೆ, ಔಷಧಿ ಸಿಗ್ಬೋದು. ಆದರೆ ಸುಲಭವಾಗಿ ನಾವೇ ಮನೆಯಲ್ಲಿ ಮಾಡ್ಬೋದಾದಂಥ ಒಂದು ವಿಧಾನವನ್ನು ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ನನ್ನಲ್ಲಿ ಕೆಲವು ತಾವರೆ ಮತ್ತು ಕಮಲದ ಟಬ್ಗಳಿವೆ. ಇವನ್ನು ತೀರಾ ನಾಜೂಕಾಗಿ ಮೇಂಟೈನ್ ಮಾಡುವಷ್ಟು ಟೈಮ್ ನನಗಿಲ್ಲ. ಹಾಗಾಗಿ ನಾನೇನು ಮಾಡ್ತೆ, ಈ ರೀತಿ ಕೈಯಿಂದ ತೆಗೆದು ಹಾಕಲಿಕ್ಕೆ ಆಗೋದಿಲ್ಲ, ಆಗುವಷ್ಟು ಕಂಟ್ರೋಲ್ ಮಾಡಲಿಕ್ಕೆ ಆಗೋದು ಇಲ್ಲ, ಅಷ್ಟು ವೇಗವಾಗಿ ಇವು ಬೆಳೆಯೋದ್ರಿಂದ. ನೋಡಿ, ಈ ರೀತಿ ಯಾವ ಟಬ್ಗಳಲ್ಲೆಲ್ಲ ಸಣ್ಣ ಸಣ್ಣ ಯಾವ ರೀತಿ ಆಗಿದೆ ಅಂತ. ಇವು ಎಲೆ ಚಿಗುರುಗಳನ್ನು ಮೂಡ್ತಾ ಇರುವಂಥ ಎಲೆಗಳನ್ನು ತಿಂತವೆ, ಮತ್ತು ದೊಡ್ಡ ಎಲೆಗಳನ್ನು ಕೂಡ ತುಂಬ ವೇಗವಾಗಿ ತಿಂದು ಮುಗಿಸುತ್ತೆ. ಹಾಗಾಗಿ ಗಿಡಗಳೆಲ್ಲ ಹಾಳಾಗ್ಬಿಡತ್ತೆ. ಇದಕ್ಕಾಗಿ ನಾನು ಏನು ಮಾಡಿದೆ ಅಂತ ನಿಮ್ಗೆ ಹೇಳ್ತೀನಿ. ಕೆಲವರು ಈ ರೀತಿ ಮಾಡ್ತಾರೆ, ನಾನು ಅದೇ ನನಗೆ ಬೆಸ್ಟ್ ಅಂತ ಅನಿಸ್ತು. ನೋಡಿ, ಈ ಎಲೆ ಯಾವ ರೀತಿ ಹಾಳು ಮಾಡಿದೆ ಅಂತ. ಟಬ್ಗಳನ್ನೆಲ್ಲ ತುಂಬಿಡತ್ತೆ, ಅಷ್ಟು ವೇಗವಾಗಿ ಇದು ಬೆಳೆಯೋದ್ರಿಂದ ನಮಗೆ ದೊಡ್ಡ ಸಮಸ್ಯೆ ಇದು. ಇದಕ್ಕಾಗಿ ನಾನೇನು ಮಾಡಿದೆ ಅಂದರೆ, ನನ್ನ ಹತ್ರನೇ ಮೂಲಂಗಿಯನ್ನು ಹಾಕಿದ್ದೆ. ಆ ಮೂಲಂಗಿ ಸೊಪ್ಪನ್ನು ನಾನು ಇದಕ್ಕೆ ಬಳಸ್ತಾ ಇದ್ದೇನೆ. ನೋಡಿ, ಇದಕ್ಕೇನು ತಾಜಾ ಮೂಲಂಗಿ ಸೊಪ್ಪೆ ಆಗಬೇಕಂತಿಲ್ಲ, ನೀವು ಮಾರ್ಕೆಟಿಂದ ತಂದಿದ್ದು ಬೇಡದೆ ಎಸೆಯುವಂತಹ ಮೂಲಂಗಿ ಸೊಪ್ಪನ್ನು ನೀವು ಇದಕ್ಕೆ ಬಳಸ್ಕೊಳ್ಬೋದು. ಹಣ್ಣಾಗಿರುವಂಥದ್ದು, ಮುರುಟಿರುವಂಥದ್ದು, ಇದನ್ನು ನೀವು ಈ ಟಬ್ಗೆ ಹಾಕಿ ಇಟ್ಟರೆ ಸುಲಭವಾಗಿ ಆ ಎಲೆಗೆ ಶಂಕು ಹುಳುಗಳು ಅಂಟ್ಕೊಳ್ಳುತ್ತೆ. ಅದನ್ನು ತೆಗೆದು ನೀವು ಎಸಿಬಹುದು. ನೋಡಿ, ಇದಾದರೆ ಏನಂದರೆ, ಬೆಳಗ್ಗೆ ನೀವು ಇದನ್ನು ಈ ಎಲೆಯನ್ನು ಟಬ್ಗೆ ಹಾಕಿದರೆ ಸಂಜೆದ್ರೊಳಗಡೆ ಇದನ್ನು ಎಸಿಬೇಕಾಗತ್ತೆ. ಇಲ್ಲ ಅಂದರೆ ಆ ಎಲೆ ಅಲ್ಲೇ ಕೊಳೆತು ನಿಮಗೆ ತೆಗಿಲಿಕ್ಕೆ ಬರೋದಿಲ್ಲ. ಹಾಗಾಗಿ ದಂಟನ್ನು ಹಾಕಬೇಕಂತೇನಿಲ್ಲ, ಎಲೆ ಭಾಗವನ್ನೇ ಹಾಕಬೇಕಾಗತ್ತೆ. ಅವು ಶಂಕು ಹುಳುಗಳು ಆ ಎಲೆಗೆ ಅಂಟ್ಕೊಳ್ಳುತ್ತೆ. ಇದನ್ನು ನೀವು ಬೇಡದೇ ಇರುವಂತಹ ಬಕೆಟಿಗೆ ಹಾಕಿ ಹೊರಗಡೆ ತಗೊಂಡು ಹೋಗಿ ಎಸಿಬೋದು. ಹಾಗಾಗಿ ನೀವು ವಾರಕ್ಕೆ ಒಂದು ದಿವಸ ಈ ರೀತಿ ಮಾಡಿಕೊಂಡ್ರೆ ಯಾವುದೇ ಅಂದರೆ ಶ್ರಮ ಇಲ್ಲದೆ ಆರಾಮಾಗಿ ಶಂಕು ಹುಳುಗಳನ್ನು ನಿಮ್ಮ ತಾವರೆ ಟಬ್ಗಳಲ್ಲಿ ನಿಯಂತ್ರಿಸ್ಕೊಳ್ಬೋದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.